ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಅಗಜಾನನ ಪದ್ಮಾರ್ಕಂ ಗಜಾನನಮಹರ್ನಿಶಂ ಅನೇಕದಂ ತಂ ಭಕ್ತಾನಾಂ ಏಕದಂತಮುಪಾಸ್ಮಹೇ. ಶಂಕರಂ ಶಂಕರಾಚಾರ್ಯಂ ಕೇಶವಂ ಬಾದರಾಯಣಂ ಸೂತ್ರಭಾಷ್ಯಕೃತೌ ವಂದೇ ಭಗವಂತೌ ಪುನಃ ಪುನಃ. ಶ್ರುತಿಸ್ಮೃತಿಪುರಾಣಾನಾಂ ಆಲಯಂ ಕರುಣಾಲಯಂ ನಮಾಮಿ ಭಗವತ್ಪಾದಶಂಕರಂ ಲೋಕಶಂಕರಂ. ವಂದೇ ತಂ ಸಚ್ಚಿದಾನಂದಂ ಯತಿವರ್ಯಂ ಮಹಾಮತಿಂ ವೇದವೇದಾಂತಸಾರಜ್ಞಂ ಸದ್ಗುರುಂ ಪ್ರಣತೋಸ್ಮ್ಯಹಂ. ಶ್ರೀಗುರುಂ ಪ್ರಣತೋಸ್ಮ್ಯಹಂ. ಸದಾಹಂ ಸಂಪ್ರದಾಯಜ್ಞಂ ಸಂಯಮೀಂದ್ರಂ ಸದಾಶ್ರಯಂ ಸದ್ಗುರುಂ ಸಚ್ಚಿದಾನಂದಂ ಸದಾಚಾರಂ ಸಮಾಶ್ರಯೇ. ಶ್ರೀಮಚ್ಛಂಕರ ಭಗವತ್ಪೂಜ್ಯಪಾದಮಹಾಸದ್ಗುರುಭ್ಯೋ ನಮಃ. ಶ್ರೀ ಶ್ರೀ ಸಚ್ಚಿದಾನಂದೇಂದ್ರ ಸರಸ್ವತೀ ಸದ್ಗುರುಪಾದುಕಾಭ್ಯಾಂ ನಮಃ. ನಮೋ ನಮಃ ಸದ್ಗುರುಪಾದುಕಾಭ್ಯಾಂ. Shankarabhanu ಚಾನಲ್ ವೀಕ್ಷಕರಾದ ತಮ್ಮೆಲ್ಲರಿಗೂ ಇಂದಿನ ಕಾರ್ಯಕ್ರಮಕ್ಕೆ ಹೃತ್ಪೂರ್ವಕವಾದ ಪ್ರೇಮಪೂರ್ವಕವಾದ ಸ್ವಾಗತಗಳನ್ನು ಕೋರುತ್ತಾ ಇಂದಿನ ಕಾರ್ಯಕ್ರಮವನ್ನು ಪ್ರಾರಂಭ ಮಾಡೋಣ. ಸಂಸ್ಕೃತ ಸಾಹಿತ್ಯ ಅತ್ಯಂತ ವಿಪುಲವಾಗಿದೆ, ಸಮುದ್ರದಷ್ಟು ವಿಸ್ತಾರವಾಗಿದೆ, ಹಿಮಾಲಯ ಪರ್ವತದಷ್ಟು ಎತ್ತರವಾಗಿದೆ. ಇಂಥ ಸಂಸ್ಕೃತ ಸಾಹಿತ್ಯದಲ್ಲಿ ಎಲ್ಲ ಶಾಸ್ತ್ರಗಳು, ಎಲ್ಲ ದರ್ಶನಗಳು, ಎಲ್ಲ ವಿಚಾರಗಳು ತುಂಬಿ ಹೋಗಿವೆ. ವಿಶೇಷವಾಗಿ ಒಂದು ಶಾಸ್ತ್ರ, ಅದಕ್ಕೆ ಹೆಸರು ಅಲಂಕಾರ ಶಾಸ್ತ್ರ. ಅಲಂಕಾರ ಶಾಸ್ತ್ರವೂ ಕೂಡ ಈ ಸಂಸ್ಕೃತ ಸಾಹಿತ್ಯದಲ್ಲಿ ಒಂದು ಭಾಗ. ಅದರಲ್ಲಿ ನೂರಾರು ಅಲಂಕಾರಗಳನ್ನು ಹೇಳಿದ್ದಾರೆ. ಒಂದೊಂದು ಅಲಂಕಾರಕ್ಕೂ ತನ್ನದೇ ಆಗಿರುವಂಥ ವಿಶೇಷ ಸ್ಥಾನಮಾನವುಂಟು. ನಾವು ಕಾಳಿದಾಸನನ್ನು ಉಪಮಾ ಕಾಳಿದಾಸಸ್ಯ ಅಂತ ಹೇಳ್ತೇವೆ. ಉಪಮಾನ ಅಲಂಕಾರ ಕೊಡುವುದಕ್ಕೆ ಕಾಳಿದಾಸ ಸಿದ್ಧ. ಅದೇ ರೀತಿಯಲ್ಲಿ ಇನ್ನೊಂದು ಅಲಂಕಾರ ಪ್ರಸಿದ್ಧವಾಗಿದೆ, ಅದಕ್ಕೆ ಹೆಸರು ಶ್ಲೇಷಾಲಂಕಾರ.
ಜ್ಞಾಪಕ ಇಟ್ಕೊಳ್ಳಿ, ಶ್ಲೇಷ ಅಲಂಕಾರ. ಶ್ಲೇಷ ಅಂತಂದರೆ ಹೊಂದ್ಕೊಂಡಿರುವಂತಹದ್ದು. ಹೀಗೂ ಅರ್ಥ ಮಾಡ್ಬೋದು, ಹೀಗೂ ಅರ್ಥ ಮಾಡ್ಬೋದು. ಒಂದೇ ಒಂದು ಶ್ಲೋಕ, ಒಂದೇ ಒಂದು ವಾಕ್ಯ, ಅದಕ್ಕೆ ಭಿನ್ನ ಭಿನ್ನವಾಗಿ ಪದಚ್ಛೇದವನ್ನು ಮಾಡಿದಾಗ ಭಿನ್ನ ಭಿನ್ನವಾದಂಥ ಅರ್ಥವಾಗುತ್ತದೆ. ಅದಕ್ಕೆ ಶ್ಲೇಷಾಲಂಕಾರ ಅಂತ ಹೆಸರು. ನನ್ನ ಪರಮ ಪೂಜ್ಯ ಸದ್ಗುರು ಪುಂಗವರಾದ ಶ್ರೀ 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 ಸಚ್ಚಿದಾನಂದೇಂದ್ರ ಸರಸ್ವತಿ ಸ್ವಾಮಿಗಳವರು ಶ್ಲೇಷಾಲಂಕಾರವನ್ನು ಪಾಠ ಮಾಡುವಾಗ ಒಂದು ವಾಕ್ಯ ಹೇಳಿದ್ದಾರೆ, ಜ್ಞಾಪಕ ಬರ್ತಾ ಇದೆ. ಅದನ್ನಿಟ್ಕೊಂಡು ಇವತ್ತಿನ ವಿಷಯವನ್ನು ತಿಳಿಸ್ತೇನೆ. ಒಂದು ಪ್ರಸಿದ್ಧವಾದ ವಾಕ್ಯ. ಸರ್ವದಾ ಮಾಧವ ಪಾಯಾತ್ ಸಯೋ ಗಂಗಾಮದೀಧರತೆ. ಒಂದು ವಾಕ್ಯ ಮತ್ತೊಮ್ಮೆ ಓದ್ತೇನೆ. ಸರ್ವದೋಮಾಧವಃ ಪಾಯಾತ್ ಸಯೋ ಗಂಗಾಮದೀಧರತೆ. ಓಂ ಶಾಂತಿ ಶಾಂತಿ ಶಾಂತಿ. ಈ ಶ್ಲೋಕಕ್ಕೆ ಪದವಿಭಾಗವನ್ನು ಎರಡು ಮೂರು ತರಹ ಮಾಡಬಹುದು. ಮಾಡ್ತೀನಿ ನೋಡಿ. ಸರ್ವದೋ ಮಾಧವ ಪಾಯಾತ್ ಸಹ ಯಹ ಅಗಂ ಯೋಗಂ ಗಾಂ ಅಧೀಧರತೆ. 9 ಪದಗಳಾಯಿತು. ಮತ್ತೊಮ್ಮೆ ಮಾಡ್ತೇನೆ. ಸರ್ವದೋ ಅಂತಿದೆ, ಸರ್ವದಃ ಮಾಡಬೇಡಿ. ಸರ್ವದಃ ಮಾಧವ ಪಾಯಾತ್ ಸಹ ಯಹ ಅಗಂ ಯೋಗಂ ಗಾಂ ಅಧೀಧರತೆ. ಮಹಾವಿಷ್ಣುವಿನ ಪರವಾಗಿ ಅರ್ಥ. ಸರ್ವದಃ ಸರ್ವಂ ದದಾತಿ ಸರ್ವದಃ, ತನ್ನ ಭಕ್ತರಿಗೆ ಎಲ್ಲ ವರಗಳನ್ನು ಕೊಡುವಂಥ ಮಾಧವ, ಮಾಧವ ಮಾ ಲಕ್ಷ್ಮಿಯ ಧವ ಗಂಡನಾಗಿರುವ ಲಕ್ಷ್ಮೀಪತಿಯಾಗಿರುವಂಥ ಮಹಾವಿಷ್ಣು ನಿಮ್ಮನ್ನ ಕಾಪಾಡಲಿ. ಪಾಯಾತ್ ಯಾರವನು? ಸಹ ಮಾಧವ ಯಾರು ಅಂತಂದರೆ ಯಹ ಅಗಂ ಯೋಗಂ ಇದೆ. ಯಹ ಅಗಂ ಯೋಗಂ, ಅಗಂ ಅಂದರೆ ಗೋವರ್ಧನ ಪರ್ವತವನ್ನು ಎತ್ತಿದ್ದಾನೆಯೋ, ಯೋಗಂ ಯಾವಾತನು ಯಾವ ಮಹಾವಿಷ್ಣುವು ಯೋಗೀಶ್ವರನು ಆಗಿದ್ದಾನೆಯೋ, ಮತ್ತು ಗಾಂ ಹಸುವನ್ನು ಭೂಮಿಯನ್ನು ಧರಿಸಿದ್ದಾನೆಯೋ. ಮಹಾವಿಷ್ಣುವಿಗೆ ಗೋವಿಂದ ಅಂತ ಹೆಸರು. ಹಸುಗಳನ್ನು ಕಾಪಾಡ್ತಾನೆ, ಭೂಮಿಯನ್ನು ಎತ್ತಿದ್ದಾನಲ್ಲವೇ. ಆದ್ದರಿಂದ ಇಂಥ ಮಹಾವಿಷ್ಣು ಎಲ್ಲರನ್ನೂ ಕಾಪಾಡಲಿ. ನೋಡಿ, ಸರ್ವದೋಮಾಧವಃ ಪಾಯಾತ್ ಸಯೋ ಗಂಗಾಮದೀಧರತೆ. ಪದಚ್ಛೇದ ಬಹಳ ಮುಖ್ಯವಾದದ್ದು. ಸರ್ವದಃ ಮಾಧವಃ ಪಾಯಾತ್ ಸಹ ಯಃ ಅಗಂ ಯೋಗಂ ಗಾಂ ಅಧೀಧರತಿ. ಒಂದರ್ಥವಾಯಿತು. ಇದೇ ವಾಕ್ಯವನ್ನ ಶಿವನ ಪರವಾಗಿಯೂ ಅರ್ಥ ಮಾಡಬಹುದು, ಪದಚ್ಛೇದ ಬೇರೆ. ಸರ್ವದೋ ಮಾಧವ ಅಂತಿದೆ, ಇಲ್ಲಿ ಸರ್ವದಾ ಪ್ಲಸ್ ಉಮಾಧವ ಸರ್ವದೋ ಮಾಧವ. ಸರ್ವದಾ ಆಕಾರ, ಉಮಾಧವ ಉಕಾರ, ಎರಡು ಸೇರಿ ಗುಣಸಂಧಿ ಆಯಿತು. ಸರ್ವದಾ ಬಿಡಿಸಬಾರದು. ಸರ್ವದಾ ಯಾವಾಗಲೂ, ಉಮಾಧವ ಉಮಾ ಪಾರ್ವತಿಯ, ಧವಃ ಗಂಡನಾಗಿರುವಂಥ ಪರಮೇಶ್ವರ ಕಾಪಾಡಲಿ. ಸರ್ವದಾ ಉಮಾಧವ ಸರ್ವದೋ ಮಾಧವ ಪಾಯಾತ್. ಯಾರವನು? ಸಹ ಯಹ ಆ ಮಹಾಶಿವನು ಪರಮೇಶ್ವರ ಯಾರಪ್ಪ ಅಂದರೆ ಗಂಗಾಂ ಗಂಗಾದೇವಿಯನ್ನ ಸ್ವರ್ಗಲೋಕದಿಂದ ಜಂಬದಿಂದ ಭೂಲೋಕಕ್ಕೆ ಹರಿಯುತ್ತಿದ್ದಂಥ ಗಂಗಾ ನದಿಯನ್ನು ಗಂಗಾದೇವಿಯನ್ನು ಅಧೀಧರತೆ ತನ್ನ ಜಟಾಜೂಟದಲ್ಲಿ ಧರಿಸಿಕೊಂಡು ಬಿಟ್ಟಿದ್ದಾನೆಯೋ ಅಂಥ ಗಂಗಾಧರನಾಗಿರುವಂಥ ಪರಮೇಶ್ವರ ನಿಮ್ಮನ್ನು ನಮ್ಮನ್ನು ಎಲ್ಲರನ್ನೂ ಪಾಯಾತ್ ಕಾಪಾಡಲಿ. ನೋಡಿ, ಒಂದೇ ಶ್ಲೋಕ ಪದಚ್ಛೇದವನ್ನು ಭಿನ್ನ ಭಿನ್ನವಾಗಿ ಮಾಡಿದಾಗ ಮೊದಲು ಮಹಾವಿಷ್ಣುವಿನ ಪರವಾಗಿ ಅರ್ಥವಾಯಿತು, ಈಗ ಪರಮೇಶ್ವರನ ಪರವಾಗಿಯೂ ಅರ್ಥವಾಗ್ತಾ ಇದೆ. ಮತ್ತೊಮ್ಮೆ ಶ್ಲೋಕವನ್ನು ಓದಿ ಪದವಿಭಾಗವನ್ನು ಮಾಡ್ತೇನೆ, ಗಟ್ಟಿ ಮಾಡಿಬಿಡಿ. ಸರ್ವದೋ ಮಾಧವ ಪಾಯಾತ್ ಸಯೋ ಗಂಗಾಮದೀಧರತೆ. ಶ್ಲೋಕ ಮತ್ತೊಮ್ಮೆ ಹೇಳೋಣ. ಸರ್ವದೋ ಮಾಧವ ಪಾಯಾತ್ ಸಯೋ ಗಂಗಾಮದೀಧರತೆ. ಈಗ ವಿಷ್ಣುವಿನ ಪರವಾಗಿ ಪದಚ್ಛೇದ ಮಾಡ್ತಾ ಇದ್ದೆ. ಸರ್ವದಃ ಮಾಧವ ಪಾಯಾತ್ ಸಹ ಯಹ ಅಗಂ ಯೋಗಂ ಗಾಂ ಅಧೀಧರತಿ. ಮಹಾವಿಷ್ಣು ಪರವಾಗಾಯಿತು. ಇದೇ ಶ್ಲೋಕವನ್ನು ಶಿವನ ಪರವಾಗಿ ಪದವಿಭಾಗ ಮಾಡ್ತೇನೆ ನೋಡಿ. ಸರ್ವದೋ ಮಾಧವ ಇದೆ, ಅಲ್ಲಿ ಸರ್ವದಃ ಮಾಧವ, ಇಲ್ಲಿ ಸರ್ವದಾ ಪ್ಲಸ್ ಉಮಾಧವ ಸರ್ವದೋ ಮಾಧವ. ಸರ್ವದಾ ಯಾವಾಗಲೂ, ಉಮಾಧವ ಪಾರ್ವತಿ ಪತಿಯಾಗಿರುವಂಥ ಪರಮೇಶ್ವರನು ಜಗತ್ತನ್ನು ಕಾಪಾಡಲಿ. ಸರ್ವದಾ ಉಮಾಧವ ಪಾಯಾತ್. ಯಾರು ಮಹೇಶ್ವರ? ಯಹ ಗಂಗಾಂ ಗಂಗಾದೇವಿಯನ್ನ ಗಂಗಾ ನದಿಯನ್ನ ಧರಿಸಿಬಿಟ್ಟಿದ್ದಾನೆಯೋ. ಮಹಾವಿಷ್ಣು ಯೋಗೇಶ್ವರನಾಗಿ ಗೋವರ್ಧನ ಪರ್ವತಂ ಎತ್ತಿದಂಥವನಾಗಿ ಮತ್ತು ಭೂಮಿಯನ್ನು ಧರಿಸಿದವನಾಗಿ ಅಂದಿರುವಂಥ ಮಹಾವಿಷ್ಣು ಕಾಪಾಡಲಿ. ಈಗ ಪರಮೇಶ್ವರ ಗಂಗಾಧರನಾಗಿ ಜಗತ್ತಿಗೆ ಗಂಗಾ ಜಲವನ್ನು ಅನುಗ್ರಹ ಮಾಡಿರುವಂಥ ಪರಮೇಶ್ವರ ಉಮಾಧವ ಪಾರ್ವತಿಪತಿ ಯಾವಾಗಲೂ ನಮ್ಮೆಲ್ಲರನ್ನು ಚೆನ್ನಾಗಿ ಕಾಪಾಡಲಿ ಅಂತ ಅರ್ಥ. ಹೀಗೆ ಸಂಸ್ಕೃತ ಸಾಹಿತ್ಯದಲ್ಲಿ ಒಂದೇ ಶ್ಲೋಕವನ್ನು ಎರಡು ಮೂರು ತರಹ ಪದಚ್ಛೇದ ಮಾಡಿದಾಗ ಭಿನ್ನ ಭಿನ್ನವಾದಂಥ ಅರ್ಥವಾಗುತ್ತದೆ. ಇದಕ್ಕೆ ಹೆಸರು ಶ್ಲೇಷಾಲಂಕಾರ ಎಂದು ನನ್ನ ಪರಮ ಪೂಜ್ಯ ಸದ್ಗುರು ಪುಂಗವರಾದ ಶ್ರೀ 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 ಸಚ್ಚಿದಾನಂದೇಂದ್ರ ಸರಸ್ವತಿ ಸ್ವಾಮಿಗಳವರು ಕಾವ್ಯ, ನಾಟಕ, ಚಂಪು ಗ್ರಂಥಗಳನ್ನು ಪಾಠ ಮಾಡುವಾಗ ಯಾವತ್ತೂ ಹೇಳಿದರು. ಜ್ಞಾಪಕ ಬಂತು. ಈ ಶ್ಲೋಕವನ್ನು ಮತ್ತೊಮ್ಮೆ ಹೇಳುತ್ತಾ ಈ ಪ್ರವಚನವನ್ನು ನನ್ನ ಪರಮ ಪೂಜ್ಯ ಸದ್ಗುರು ಪುಂಗವರಾದ ಶ್ರೀ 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 ಸಚ್ಚಿದಾನಂದೇಂದ್ರ ಸರಸ್ವತಿ ಮಹಾಸ್ವಾಮಿಗಳವರ ಪಾದಕಮಲಗಳಲ್ಲಿ ಸಮರ್ಪಣೆ ಮಾಡ್ತಾ ಇದ್ದೇನೆ. ಓಂ ಸರ್ವದೋಮಾಧವಃ ಪಾಯಾತ್ ಸಯೋ ಗಂಗಾಮದೀಧರತಿ. ಸರ್ವದೋಮಾಧವಃ ಪಾಯಾತ್ ಸಯೋ ಗಂಗಾಮದೀಧರತಿ. ನಮೋ ನಮಃ ಸದ್ಗುರುಪಾದುಕಾಭ್ಯಾಂ. ನಮೋ ನಮಃ ಶಂಕರಪಾದುಕಾಭ್ಯಾಂ. ಓಂ ಶಾಂತಿ ಶಾಂತಿ ಶಾಂತಿ.